ಹಾಯ್, ಎಲ್ಲರೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Welcome back to Aryahi Family Nest Vlogs. So ಇವತ್ತು, ಹಾಂ ಸಾರಿ, ಇಲ್ಲಿ ಕರೆಕ್ಟ್ ಆಗ್ತದೆ. ಸೊ ಕಂಚಿಲ್ದಬಾಲೆ ಅಂತ ಹೇಳಿದ್ದೆಲ್ಲ ನಿನ್ನೆ. ಸೊ ಅದನ್ನು ನಾವಿವಾಗ ಮಾಡಿಸ್ಲಿಕ್ಕೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಆಯಿತು, ಸುರತ್ಕಲ್ ರೀಚ್ ಆಗಿದ್ದೀವಿ. ಇನ್ನು ಸ್ವಲ್ಪ ಹೋಗಬೇಕು. ನೋಡಿ ಆರ್ಯಹಿಯನ್ನು ಯಾವ ಥರ ರೆಡಿ ಆಗಿದ್ದಾಳೆ ಅಂತ. Want to say something?
ನಂಗೆ ಎಷ್ಟು ದೊಡ್ಡ ಹೇರ್ ಬಂತು. ನಾನು ನಿನ್ನೆ ಆಯಿಲ್ ಹಾಕಿದ್ದು, ಅದಕ್ಕೆ ಇಷ್ಟು ದೊಡ್ಡ ಹೇರ್ ಬಂತು ನೋಡಿ.
ನಾನು, ಅಣ್ಣ ಹಾಗೆ ಅಮ್ಮ ಇದ್ದಾರೆ. ಸೊ ಇವಾಗ ಅತ್ತೆ ಬರ್ತಾರೆ ಸ್ವಲ್ಪ ಹೊತ್ತಲ್ಲಿ. ಸೊ ಎಲ್ಲರೂ ಒಟ್ಟಿಗೆ ಹೋಗೋದು. ನನ್ನ ಹೇರ್ ಎಲ್ಲಿ ಎಲ್ಲಿ ಆಗಿದೆ. ಸೊ ಇವಾಗ ಅವಳಿಗೆ ಅಂದರೆ ಸೇಮ್ ಬ್ರೈಡ್ ಥರನೇ ರೆಡಿ ಮಾಡಬೇಕು ಅಂತ ಇತ್ತಲ್ವ. ಸೊ ಗಂಧ ಶಾರ್ಟ್ಸಲ್ಲಿ ಇಲ್ಲ ಅಂತಂದರೆ ಈ ವಿಡಿಯೋ ಕೊನೆಯಲ್ಲಿ ನಾನು ಯಾವ ಥರ ಪ್ರಿಪೇರ್ ಮಾಡಿದ್ದೆ ಅವಳನ್ನಂತ ಹೇಳಿ ಹಾಕ್ತೀನಿ ಆಯಿತಾ ವಿಡಿಯೋ. ಕಾರ್ ಜಂಪ್ ಆಗುತ್ತೆ. ಸೊ ಆಲ್ಮೋಸ್ಟ್ ನಾವು ರೀಚ್ ಆಗ್ತಾ ಇದ್ದೀವಿ. ಸ್ವಲ್ಪ ಹೊತ್ತಲ್ಲಿ ಇನ್ನು ರೀಚ್ ಆಗ್ತೀವಿ ಆಯಿತಾ. On the way to Shibaroor. So ನಮ್ಮ ಗಿಲ್ಲಿಯನ್ನು ನೋಡಿ, ಗಿಲ್ಲಿಯನ್ನು <laughs> ಸೊಂಟದ ಪಟ್ಟಿ ಮತ್ತು ಕೈಗೆ ವಂಕಿ ಎಲ್ಲ ಹಾಕೊಂಡಿದ್ದಾಳೆ. ಖುಷಿ ಅವಳಿಗೆ ಒಂದು.
ಮತ್ತೆ
ಅವಳ ಖುಷಿಯೇ ನಮ್ಮ ಖುಷಿ ಅಲ್ವಾ. ಸೊ ಮತ್ತೆ ಮಲಗುದು, ಆಲ್ರೆಡಿ ಮಲಗಿ ಆಗಿದೆ. ಸೊ ಬನ್ನಿ ಹೋಗುವ. ಒಟ್ಟಿಗೆ.
ಉಂಟು ಬೇರೆ ಬೇರೆ.
Aryahi ಪಿರ ಅದಕ್ಕೆ ಹೀ ಹೀ.
ವ್ಯಾಘ್ರವಾಹಿನಿ ದುರ್ಗಾ ಪರಮೇಶ್ವರಿ.
ಆರ್ಯಹಿ ನೋಡಿ ಇವಾಗ ಇದೆಂತ?
ನಿತ್ಯಾನಂದ ಸ್ವಾಮಿಲ ಕೃಪೆಗೆ ಪಾತ್ರರಾದ.
Let start ಅಂತ ಏನೋ ಒಂದು ಹೊಸ್ತು ಐಟಮ್ ತಿಂತ ಇದ್ದಾಳೆ. ಹೋಗುವಾಗ ಬೇರೆ ವೇಷ ಇತ್ತು, ಈಗ ಬರುವಾಗ ಫುಲ್ ಬೇರೆ ವೇಷ ಸ್ಟಾರ್ಟ್ ಆಗಿದೆ. ಓಕೆ, ನೋಡಿ. ಎಡ್ಡುಂಡಾ?
ಈ ಒಂದು ಕರ್ಮ ಕಿಡಿ ಪ್ರಯೋಜನದ ಬೆಲೆ ಖಾಲಿ 20 ರೂಪಾಯಿ.
ಸೊ ನಮ್ಮದು ಆಯ್ತು, ಇಲ್ಲಿ ಎಲ್ಲ ಮುಗೀತು. ಇನ್ನು ಮನೆಗೆ ಹೊರಡೋದು. ಇದು ನಂದು ಅತ್ತೆ. ಹಾಯ್ ಮಾಡ ಮಲ್ಪ್ಲೆ ಇರು, ಹಾಯ್ ಮಲ್ಪ್ಲೆ. ಯೂಟ್ಯೂಬ್ ಬರ್ತಾರೆ. ಅವ್ರಿಗೆ ಗೊತ್ತೇ ಇಲ್ಲ ನಾನು ಹೇಳ್ತಿರೋಂಥದ್ದು. ಸೊ ಆರ್ಯ ಇದು ಕಂಚಿಲ್ದ ಬಾಲೆ ಹರಕೆ ಮುಗೀತು. ಸೊ ಇನ್ನೇನಿದ್ರು ನೆಕ್ಸ್ಟ್ ನೆಕ್ಸ್ಟ್ ಏನು ಹರಕೆ ಅಂತ ಏನಿಲ್ಲ, ನೋಡ್ಬೇಕು. ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗ್ಲಿಕ್ಕಿದ್ರೆ ಅಲ್ಲಿಂದ ಹಾಕ್ಬೋದು ನಾನು. ಓಕೆ, ಸೊ ಸಣ್ಣ ಸಣ್ಣ ಮಕ್ಕಳಿದ್ರು, ತುಂಬ ಖುಷಿ ಆಗ್ತಾ ಇತ್ತು ನನಗೆ ಅಲ್ಲಿ. ತುಂಬ ಸಣ್ಣ ಸಣ್ಣ ಮಕ್ಕಳು, ಖುಷಿ ಅಂದರೆ ಖುಷಿ ಆಯಿತು ನನಗೆ. ಆರ್ಯಾಹಿ ಸ್ವಲ್ಪ ದೊಡ್ಡವಳೆ ನೋಡ್ಲಿಕ್ಕೆ ಹೋದರೆ, ಮತ್ತೆಲ್ಲರೂ ಸಣ್ಣವರಿದ್ರು. ಸೊ ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ಎಂಜಾಯ್ಗಿಂತನೂ ಜಾಸ್ತಿ ಕಂಪ್ಲೀಟಾಗಿ ಟಯರ್ಡ್ ಆಯಿತು ನಮಗೆ. ಯಾಕಂತಂದರೆ ಫುಲ್ ರಶ್ ಇತ್ತು, ಮಕ್ಕಳಂತೂ ಕಂಪ್ಲೀಟ್ಲಿ ಟಯರ್ಡ್. ಆರ್ಯಾಹಿ ಕೂಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ ಲಾಸ್ಟ್ ಲಾಸ್ಟಿಗೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ಹೀಗೆ ಆರ್ಯಹಿ ಫ್ಯಾಮಿಲಿ ವ್ಲಾಗನ್ನು ಲೈಕ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ದಿನದ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. Love you all, take care, bye.